ಎಲ್ರಿಗೂ ನಮಸ್ಕಾರ. ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟರಂದು ವಿಶ್ವದಾದ್ಯಂತ ಎಲ್ಲ ಮಹಿಳೆಯರು ಕೂಡ ಆಚರಿಸ್ತಾರೆ. ಒಂದು ಸಂಘಟನೆಯನ್ನ ಮಾಡಿಕೊಂಡು ಮಹಿಳೆಯರಿಗೆ ಉತ್ತೇಜನವನ್ನ ನೀಡುವಂತಹ ನಿಟ್ಟಿನಲ್ಲಿ, ಹಾಗೆ ಎಲ್ಲ ಮಹಿಳೆಯರನ್ನ ಎಲ್ಲರಿಗೂ ಸಮಾನತೆಯಿಂದ ಕಾಣುವಂತಹ ಒಂದು ದೃಷ್ಟಿಯಲ್ಲಿ ಈ ವಿಶ್ವ ಮಹಿಳಾ ದಿನಾಚರಣೆಯನ್ನ ಎಲ್ಲ ಎಲ್ಲೆಡೆ ಆಚರಿಸ್ತಾರೆ. ಬೇರೆ ಬೇರೆ ಸಮುದಾಯದ ಜನರು, ಬೇರೆ ಬೇರೆ ಮಹಿಳೆಯರು ಅವರ ಒಂದು ಅನುಕೂಲಕ್ಕೆ ತಕ್ಕಂತೆ ಒಂದು ಸಮುದಾಯಗಳನ್ನ ಕಟ್ಕೊಂಡು ಸಮಾಜಕ್ಕೆ ಒಂದು ಉನ್ನತ ಕೊಡುಗೆಯನ್ನ ನೀಡುವ ನಿಟ್ಟಿನಲ್ಲಿ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಲಜ್ನಾ ಇಮಾ ಇಲ್ಹಾ ಈ ಒಂದು ಮಹಿಳಾ ತಂಡ ನಮ್ಮ ಜೊತೆ ಇದೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಅವರನ್ನ ಸ್ವಾಗತಿಸೋಣ. ಇಂದಿನ ಕಾರ್ಯಕ್ರಮದಲ್ಲಿ ಅಹಮದೀಯ ಮುಸ್ಲಿಂ ಮಹಿಳಾ ಸಂಘಟನೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಅನೀಸ್ ಫಾತಿಮಾ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ಅಹಮದೀಯ ಮುಸ್ಲಿಂ ಮಹಿಳಾ ಸಂಘಟನೆಯ ಸೆಕ್ರೆಟರಿ ಆಗಿರುವಂತಹ ಶ್ರೀಮತಿ ರಿಜ್ವಾನಾ ಸಿದ್ದಿಕಾ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ನಮ್ಮೊಂದಿಗೆ ಶರಾವತಿ ಡೆಂಟಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ಸ್ನ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಅಹಮದೀಯ ಮುಸ್ಲಿಂ ಮಹಿಳಾ ಸಂಘಟನೆಯ ಆರೋಗ್ಯ ಸಚಿವರಾಗಿರುವಂತಹ ಡಾಕ್ಟರ್ ಸೈಯದ ಅಮತುಲ್ ಹಸೀಬಾ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇವರ ಒಂದು ಸಂಘಟನೆ ಸಮೃದ್ಧ ಮತ್ತು ಸುಸ್ಥಿರ ಸಮಾಜದ ನಿರ್ಮಾಣದಲ್ಲಿ ಲಜನಾ ಇಮಾ ಇಲ್ಹಾ ಈ ಮಹಿಳೆಯರು ಕೊಡುಗೆಯನ್ನ ನೀಡ್ತಾ ಬರ್ತಾ ಇದ್ದಾರೆ. ಇವರ ಸಂಘಟನೆಯ ಒಂದು ಕಿರುಪರಿಚಯನ್ನ ಮಾಡ್ಕೊಡ್ತೀನಿ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಭಾರತದ ಕುಗ್ರಾಮವಾದಂತಹ ಪಂಜಾಬ್ನಲ್ಲಿ ಹಜರತ್ ಮಿರ್ಜಾ ಗುಲಾಂ ಅಹಮದ್ ಖಾದಿಯಾನಿ ಅವರು ಒಂದು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕವಾದ ಮುಸ್ಲಿಂ ಸಂಘಟನೆಯನ್ನ ಸ್ಥಾಪಿಸ್ತಾರೆ. ಕೋಟ್ಯಾಂತರ ಜನರ ಸದಸ್ಯತ್ವವನ್ನ ಹೊಂದಿರುವ ಈ ಸಂಘಟನೆಯ ನಿಜವಾದ ಉದ್ದೇಶ ತನ್ನ ಯಥಾರ್ಥ ಸೃಷ್ಟಿಕರ್ತನೊಂದಿಗೆ ಒಂದು ಜೀವಂತ ಹಾಗೂ ಸದೃಢವಾದ ಸಂಬಂಧವನ್ನ ಸ್ಥಾಪಿಸೋದಾಗಿದೆ. ಅದರ ಜೊತೆಗೆ ಲೋಕದಲ್ಲಿ ಮನುಷ್ಯತ್ವವನ್ನ ಸ್ಥಾಪಿಸಿ ಪರಸ್ಪರ ಸಹ ಸಹೋದರತ್ವ ಮತ್ತು ಸಹಾನುಭೂತಿಯನ್ನ ವರ್ಧಿಸೋದಾಗಿದೆ. ಈ ಸಂಘಟನೆಯ ಧ್ಯೇಯವಾಕ್ಯವಾದ ಪ್ರೀತಿ ಎಲ್ಲರಲ್ಲೂ ದ್ವೇಷವಿಲ್ಲ ಯಾರಲ್ಲೂ ಎಂಬುದನ್ನ ಗುರಿಯಾಗಿಟ್ಕೊಂಡು ಇಸ್ಲಾಂ ಅಹಮದೀಯತ್ತಿನ ಬೆಳಕಿನ ಪ್ರಯಾಣವು ಪ್ರಪಂಚದಾದ್ಯಂತ ಹರಡಲು ಪ್ರಾರಂಭಿಸಿತು. ಈ ಸಂಘಟನೆಯ ಸದಸ್ಯರಿಗೆ ಉತ್ತಮವಾದ ತರಬೇತಿಯನ್ನ ನೀಡುವ ಉದ್ದೇಶದಿಂದ ಐದು ವಿಭಾಗಗಳನ್ನ ಈ ಸಂಘಟನೆ ಮಾಡಿಕೊಂಡಿದೆ. ಇದರಲ್ಲಿ ಮಹಿಳಾ ವಿಭಾಗವೇ ಲಜನಾ ಇಮಾ ಇಲ್ಹಾ. ಇವರನ್ನ ಈಗ ಮಾತಾಡಿಸ್ತಾ ಹೋಗೋಣ. ಸಮೃದ್ಧ ಮತ್ತು ಸುಸ್ಥಿರ ಸಮಾಜದ ನಿರ್ಮಾಣದಲ್ಲಿ ಆ ಲಜ್ನಾ ಇಮಾ ಇಲ್ಹಾ ಈ ಒಂದು ಮಹಿಳಾ ಕೊಡುಗೆ ಏನು, ಹಾಗೆ ಸಂದೇಶವೇನು, ಇದಕ್ಕೆ ರಿಜ್ವಾನಾ ಸಿದ್ದಿಕಾ ಮೇಡಮ್ ಅವರು ಮಾಹಿತಿಯನ್ನು ನೀಡಬೇಕಾಗಿ ಕೇಳ್ಕೊಳ್ತೀನಿ.
ಇಂದಿನ ಈ ಶುಭ ದಿನದಂದು ನಮ್ಮ ಅಹ್ಮದಿಯಾ ಮುಸ್ಲಿಂ ಮಹಿಳಾ ಸಂಘಟನೆ ವತಿಯಿಂದ ಪ್ರೀತಿಯ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು. ತಾವು ಈಗ ಕೇಳಿದ ಹಾಗೆ ಉತ್ತಮ ಸಮಾಜದ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಏನು?
ಸಮೃದ್ಧ ಮತ್ತು ಸುಸ್ಥಿರ ಸಮಾಜದಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯ ಮತ್ತು ನಿರ್ಣಾಯಕ. ಮಹಿಳೆಯರು ವಿವಿಧ ರೀತಿಯಲ್ಲಿ ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಾ ಬಂದಿದ್ದಾರೆ. ಮಹಿಳೆಯರು ಪ್ರಗತಿ ಹೊಂದದೆ ಯಾವುದೇ ದೇಶವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಮಹಿಳೆಯರ ಪ್ರಗತಿಯು ಸಮಾಜದ ಪ್ರಗತಿಗೆ ಕಾರಣ ಅಂದರೂ ಕೂಡ ತಪ್ಪಾಗಲಾರದು. ಮಹಿಳೆಯರು ಒಂದು ಕೋಣೆಯ ನಾಲ್ಕು ಗೋಡೆಗಳಲ್ಲಿ ಎರಡು ಗೋಡೆಗಳಿದ್ದಂತೆ. ಅದರಲ್ಲಿ ಎರಡು ಗೋಡೆಗಳು ಬಿದ್ದರೆ ಆ ಕೋಣೆಯ ಚಾವಣಿ ಚಾವಣಿ ಉಳಿಯಲು ಸಾಧ್ಯವೇ? ಇಲ್ಲ, ಅದು ಖಂಡಿತವಾಗಿಯೂ ಎಂದಿಗೂ ಸಾಧ್ಯವಿಲ್ಲ. ಒಟ್ಟಾರೆ ಹೇಳುವುದಾದರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದವನ್ನು ಸ್ಥಾಪಿಸಲು ಒಬ್ಬ ಸ್ತ್ರೀಯಿಂದ ಮಾತ್ರ ಸಾಧ್ಯ. ಸ್ತ್ರೀಯೊಬ್ಬ ತಾಯಿಯಾಗಿ, ಪತ್ನಿಯಾಗಿ, ಸಹೋದರಿಯಾಗಿ, ಮಗಳಾಗಿ ತಮ್ಮ ಮನೆಗಳಲ್ಲಿ ಶಾಂತಿಯ ವಾತಾವರಣ ಅಳವಡಿಸಿಕೊಂಡರೆ ಸಮಾಜದಲ್ಲೂ ಕೂಡ ಭ್ರಾತೃತ್ವವನ್ನು ಸ್ಥಾಪಿಸಲು ಅವಳಿಂದ ಸಾಧ್ಯ. ಪ್ರಸ್ತುತ ಸನ್ನಿವೇಶದಲ್ಲಿ ಸಂಪೂರ್ಣ ನ್ಯಾಯ, ದಯೆ ಮತ್ತು ಬಂಧುತ್ವವನ್ನು ಅಳವಡಿಸಿಕೊಳ್ಳಬೇಕಾದುದು ತುಂಬ ಅತ್ಯಗತ್ಯವಾಗಿದೆ. ಇಂದು ವಿಶ್ವವು ಅಶಾಂತ ಪರಿಸ್ಥಿತಿ ಎಂಬ ಅತಿದೊಡ್ಡ ವಿಪತ್ತನ್ನು ಎದುರಿಸುತ್ತಾ ಇದೆ. ಇಂದಿನ ಸಮಕಾಲೀನ ವಿಶ್ವದಲ್ಲಿ ಮನುಷ್ಯನು ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿಯ ಕಾರಣದಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ಮನಸ್ಸು ತಬ್ಬಿಬ್ಬಾಗುವ ರೀತಿಯಲ್ಲಿ ಉನ್ನತ ಮಟ್ಟದ ಆರ್ಥಿಕ ಪ್ರಗತಿಯನ್ನು ಎಲ್ಲ ಕ್ಷೇತ್ರಗಳಲ್ಲೂ ಗಳಿಸಿದ್ದಾನೆ. ಆದರೆ ಮನುಷ್ಯನು ಸಂತೋಷಭರಿತನು ಹಾಗೂ ತೃಪ್ತಿ ಹೊಂದಿದವನು ಆಗಿಲ್ಲ. ಜನರು ಶಾಂತಿಯನ್ನು ಗಳಿಸಿ ಸುಖದಿಂದ ಜೀವಿಸಲು ಬಯಸುತ್ತಾರೆ, ಆದರೆ ಅವರು ಅದನ್ನು ಗಳಿಸಲಿರುವ ಮಾರ್ಗವನ್ನು ಅವಲಂಬಿಸಲು ಸಿದ್ಧರಾಗುತ್ತಿಲ್ಲ. ಮಹಿಳೆಯರಾದ ನಮ್ಮ ಕರ್ತವ್ಯ ನಮ್ಮ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ನೀಡಿ ಉತ್ತಮ ಸಮಾಜದ ಸತ್ಪ್ರಜೆಗಳನ್ನಾಗಿ ಮಾಡುವುದಾಗಿದೆ. ಇಂದಿನ ಯುಗದಲ್ಲಿ ಪ್ರಚಲಿತದಲ್ಲಿರುವ ಅನೈತಿಕ ಪ್ರವೃತ್ತಿಗಳನ್ನು ಮುಕ್ತವಾಗಿ ಪರಿಹರಿಸಬೇಕಾದುದು ಕೂಡ ಅತ್ಯಗತ್ಯವಾಗಿದೆ. ಮಕ್ಕಳಿಗೆ ನಾವು ಯಾವುದೇ ಜಾತಿ ಧರ್ಮದವರಾಗಿದ್ದರೂ ಧರ್ಮದ ಮುಖ್ಯ ತಿರುಳುಗಳನ್ನು ಕಲಿಸಿಕೊಡಬೇಕು. ಏಕೆಂದರೆ ಎಲ್ಲ ಧರ್ಮಗಳ ಮೂಲ ತತ್ವ ಶಾಂತಿಯಾಗಿದೆ. ಧರ್ಮಗಳ ನಿಜವಾದ ಉದ್ದೇಶ ಎಲ್ಲ ಕೆಡುಕುಗಳಿಂದ ಶುದ್ಧೀಕರಿಸುವುದಾಗಿದೆ. ಹಾಗೂ ಎಲ್ಲ ಸೃಷ್ಟಿಗಳನ್ನು ಸೃಷ್ಟಿಸಿರುವ ಆ ಸೃಷ್ಟಿಕರ್ತನೊಂದಿಗೂ ಕೂಡ ಒಂದು ಸುಂದರ ಹಾಗೂ ಸದೃಢವಾದ ಸಂಬಂಧವನ್ನು ಬೆಳೆಸಬೇಕಾಗಿದೆ. ಹಾಗೂ ದೇವನ ಸೃಷ್ಟಿಗಳೊಂದಿಗೂ ಕೂಡ ಕಾರುಣ್ಯ, ಪ್ರೀತಿ, ಸಹಾನುಭೂತಿಯಿಂದ ವರ್ತಿಸಬೇಕು. ನಾವು ಮಕ್ಕಳನ್ನು ಧನಾತ್ಮಕ ರೀತಿಯಲ್ಲಿ ಬೆಳೆಸಿದರೆ ಅದು ಅವರ ರಕ್ಷಣೆಗೆ ಮಾರ್ಗವಾಗುತ್ತೆ. ಹಾಗೂ ಒಬ್ಬ ತಾಯಿ ಧಾರ್ಮಿಕತೆಯಿಂದ ತನ್ನ ಮಗುವನ್ನು ಬೆಳೆಸಿದಾಗ ಅದು ತನ್ನ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿರದೆ ಅತಿ ದೊಡ್ಡ ಪ್ರಮಾಣದಲ್ಲಿ ಸಮಾಜಕ್ಕೂ ಕೂಡ ಕೊಡುಗೆಯಾಗುತ್ತೆ.
ಸಹೋದರಿಯರೇ, ಶಾಂತಿಯಿಂದ ಸೌಹಾರ್ದದಿಂದ ಕೂಡಿದ ಒಂದು ಸುಂದರ ಸಮಾಜವನ್ನು ನಿರ್ಮಿಸುವ ಆದ್ಯ ಕರ್ತವ್ಯ ನಮ್ಮ ಮಹಿಳೆಯರದಾಗಿದೆ. ಪ್ರೀತಿ ಎಲ್ಲರಲ್ಲೂ, ದ್ವೇಷವಿಲ್ಲ ಯಾರಲ್ಲೂ ಎಂಬ ಆದರ್ಶ ವಾಕ್ಯವನ್ನು ಗುರಿಯಾಗಿಟ್ಟುಕೊಂಡು ಮಹಿಳೆಯರಾದ ನಾವೆಲ್ಲರೂ ಸೇರಿ ಶಾಂತಿಯ ಮಾರ್ಗವನ್ನು ಅಳವಡಿಸಿ ನಮ್ಮ ಹೊಣೆಗಾರಿಕೆ ಮತ್ತು ನಮ್ಮ ಕರ್ತವ್ಯಗಳನ್ನು ಈಡೇರಿಸಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಶಾಂತಿಯ ಒಂದು ಒಂದು ಶಾಂತಿಯಿಂದ ಕೂಡಿದ ಹಾಗೂ ಉತ್ತಮವಾದ ಒಂದು ಸುಂದರ ಸಮಾಜವನ್ನು ನಿರ್ಮಿಸಲು ಪ್ರಯತ್ನಿಸೋಣ ಹಾಗೂ ಆ ಸೃಷ್ಟಿಕರ್ತನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಅಹ್ಮದಿಯಾ ಮಹಿಳಾ ಸಂಘಟನೆಯು ನೂರು ವರ್ಷಗಳನ್ನು ಯಶಸ್ವಿಯಾಗಿ ಪೂರ್ಣ ಪೂರ್ಣಗೊಳಿಸಿ ನಮ್ಮ ಹೊಸ ಶತಮಾನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಮಹಿಳಾ ದಿನಾಚರಣೆಯಂದು ಈ ಶುಭ ಸಂದೇಶವನ್ನು ಕೂಡ ನಿಮ್ಮೆಲ್ಲರಿಗೂ ಹಂಚಿಕೊಳ್ಳುತ್ತೇನೆ.
ಓಕೆ, ರಿಜ್ವಾನಾ ಸಿದ್ದಿಕಾ ಅವರು, ಸಂಘಟನೆಯ ಒಂದು ಕೊಡುಗೆ ಏನು, ಪಾತ್ರವೇನು ಅಂದರೆ ಶಾಂತಿಯನ್ನು ಸಾರುವಂಥದ್ದು ನಮ್ಮ ಸಂಘಟನೆಯ ಒಂದು ಮಹತ್ತರವಾದಂತಹ ಒಂದು ಕೊಡುಗೆ ಆಗಿರ್ಬೋದು, ಪಾತ್ರ ಆಗಿರ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಮೇಡಮ್, ಅನೀಸ್ ಫಾತಿಮಾ ಅವರು ಮೇಡಮ್, ಈ ಲಜ್ನಾ ಇಮಾ ಇಲ್ಹಾ ಈ ಒಂದು ಸಂಘಟನೆ ಏನಿದು, ಸಂಘಟನೆ ಅಂದರೆ ಏನು, ಲಜ್ನಾ ಇಮಾ ಇಲ್ಲ ಅಂದರೆ ಏನು, ಹಾಗೆ ಈ ಸಂಘಟನೆಯನ್ನ ಯಾರು ಯಾವಾಗ ಸ್ಥಾಪಿಸಿದ್ರು?
ಲಜ್ನಾ ಇಮಾಇಲ್ಲಾ ಎಂದರೆ ದೇವನ ದಾಸಿಯರು. ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಿಗಾಗಿ ಸಮುದಾಯದ ಆಡಳಿತಾತ್ಮಕ ವ್ಯವಹಾರಗಳಲ್ಲಿ ಪಾಲ್ಗೊಳ್ಳಲು ಹಾಗೂ ಮಹಿಳೆಯರಿಗಾಗಿ ಸ್ವತಂತ್ರ ಪದವಿಗಳನ್ನು ನೀಡಲು ಮತ್ತು ಮಹಿಳೆಯರ ಧಾರ್ಮಿಕ, ಶೈಕ್ಷಣಿಕ, ಮಾನಸಿಕ, ನೈತಿಕ ಬೆಳವಣಿಗೆಗಾಗಿ ಅಹ್ಮದೀಯ ಮುಸ್ಲಿಂ ಸಂಘಟನೆಯ ಎರಡನೇ ಉತ್ತರಾಧಿಕಾರಿಯಾದ ಹಜ್ರತ್ ಮಿರ್ಜಾ ಬಶೀರುದ್ದೀನ್ ಮಹಮೂದ್ ಅಹಮದ್ ರಜಿಯಲ್ಲಾಹು ಅನ್ಹುರವರು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೈದರಂದು ಈ ಅಹ್ಮದಿಯಾ ಮುಸ್ಲಿಂ ಮಹಿಳಾ ಸಂಘಟನೆಯು ಸ್ಥಾಪಿಸಿದರು. ಈ ಸಂಸ್ಥೆಯು ಸ್ಥಾಪಿತವಾದ ನಂತರ ಅಹ್ಮದಿಯಾ ಮಹಿಳೆಯರು ತಮ್ಮಲ್ಲಿ ಆಧ್ಯಾತ್ಮಿಕ ಬದಲಾವಣೆಯನ್ನು ಸೃಷ್ಟಿಸಿಕೊಂಡರು. ಸಮಾಜದ ಸುಧಾರಣೆಯಲ್ಲಿಯೂ ಕೂಡ ಪ್ರಮುಖ ಪಾತ್ರ ವಹಿಸಿದ್ದರು. ಹೀಗೆ ಅಹ್ಮದಿಯಾ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನಡೆಯಲು ಪ್ರಾರಂಭಿಸಿದರು. ಕೇವಲ ಹದಿನಾಲ್ಕು ಮಹಿಳೆಯರಿಂದ ಪ್ರಾರಂಭವಾದ ಈ ಲಜ್ನಾ ಇಮಾಇಲ್ಲಾ ಈಗ ವಿಶ್ವದಾದ್ಯಂತ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಹರಡಿಕೊಂಡಿದೆ. ಇದೇ ರೀತಿ ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ನಮ್ಮ shivamogga ದಲ್ಲಿಯೂ ಕೂಡ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಿ ಬಿ ಹಾಜಿರವರ ಅಧ್ಯಕ್ಷತೆಯಲ್ಲಿ ಸ್ಥಾಪಿತಗೊಂಡಿತು.
ಎಸ್, ಲಜ್ನಾ ಇಮಾ ಇಲ್ಹಾ ಹೇಗೆ ಹುಟ್ಕೊಳ್ತು, ಯಾರು ಸ್ಥಾಪಿಸಿದ್ರು ಅಂತ ಹೇಳಿ ಮೇಡಮ್ ಮಾಹಿತಿಯನ್ನು ನೀಡಿದರು. ಹಾಗೆ ನಿಮ್ಮ ಮಹಿಳಾ ಸಂಘಟನೆಯ ಉದ್ದೇಶ ಹಾಗೆ ಧ್ಯೇಯ ಏನು, ಈ ಒಂದು ಮಾಹಿತಿಯನ್ನು ಡಾಕ್ಟರ್ ಸೈಯದ್ ಅಮ್ತುಲ್ ಹಸೀಬ್ ಅವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಮಹಿಳಾ ಸಂಘಟನೆಯ ಮುಖ್ಯ ಉದ್ದೇಶವೇನೆಂದರೆ ಮಹಿಳೆಯರಿಗೆ ಧಾರ್ಮಿಕ ಹಾಗೂ ನೈತಿಕ ಶಿಕ್ಷಣವನ್ನು ನೀಡುವುದಾಗಿದೆ. ಮಹಿಳೆಯರಲ್ಲಿ ನಾಯಕತ್ವದ ಕೌಶಲ್ಯಗಳನ್ನು ಬೆಳೆಸುವುದು, ಧನಾತ್ಮಕ ಪರಿಣಾಮಗಳನ್ನು ಬೆಳೆಸುವುದು ಹಾಗೂ ಸಮುದಾಯದ ಸೇವೆಯ ಪ್ರಜ್ಞೆಯನ್ನು ಮೂಡಿಸುವುದಾಗಿದೆ. ನಮ್ಮ ಸಂಘಟನೆ ಶಿಕ್ಷಣದ ಮೂಲಕ ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಹಾಗೂ ಸಮಾಜಕ್ಕೆ ಧನಾತ್ಮಕ ಕೊಡುಗೆಯನ್ನು ನೀಡುವ ಗುರಿಯನ್ನು ಹೊಂದಿದೆ. ಮಕ್ಕಳ ಶಿಕ್ಷಣ ಹಾಗೂ ಮಕ್ಕಳ ನೈತಿಕ ಪಾಲನೆಗೆ ನಾವು ನಿರ್ದಿಷ್ಟ ಒತ್ತು ನೀಡುತ್ತೇವೆ. ಯಾವುದೇ ರಾಷ್ಟ್ರ ತನ್ನ ಮಹಿಳೆಯರಿಗೆ ಶಿಕ್ಷಣ ನೀಡದೆ ಪ್ರಗತಿ ಹೊಂದಲು ಸಾಧ್ಯವಿಲ್ಲ ಎಂಬುದು ನಮ್ಮ ಸಂಘಟನೆಯ ಧ್ಯೇಯ ವಾಕ್ಯವಾಗಿದೆ. ಜ್ಞಾನವನ್ನು ಗಳಿಸುವುದು ಮತ್ತು ಅದನ್ನು ಸಮಾಜದಲ್ಲಿ ಇತರರಿಗೆ ಹರಡಿಸುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ. ಹದಿನಾಲ್ಕು ಮಹಿಳೆಯರಿಂದ ಪ್ರಾರಂಭವಾದ ನಮ್ಮ ಈ ಸಂಘಟನೆ ಈಗ ಪ್ರಪಂಚದಾದ್ಯಂತ ಇನ್ನೂರ ಇಪ್ಪತ್ತಕ್ಕೂ ಎರಡು ರಾ ಹರ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಹರಡಿಕೊಂಡಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ನೂ ಲಕ್ಷಾಂತರ ಸದಸ್ಯರನ್ನು ಒಳಗೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಮಹಿಳೆಯರಲ್ಲಿ ವಿಧೇಯತೆ, ತ್ಯಾಗ, ಬದ್ಧತೆ, ಜವಾಬ್ದಾರಿ, ವಿಶ್ವಾಸಾರ್ಹತೆ ಹಾಗೂ ತಂಡದ ಮನೋಭಾವಗಳಂತಹ ಸದ್ಗುಣಗಳನ್ನು ಕಲಿಸುವುದು, ಬಹಳ ಮುಖ್ಯವಾಗಿ ಈ ಸದ್ಗುಣಗಳನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳುವುದನ್ನು ಪ್ರೇರೇಪಿಸುತ್ತದೆ. ನಮ್ಮ ಸಂಘಟನೆಯ ಕಾರ್ಯದರ್ಶಿಗಳು ರಾಷ್ಟ್ರೀಯ ಹಾಗೂ ಸ್ಥಳೀಯ ಶಾಖೆಗಳ ಅಧ್ಯಕ್ಷೆಯರ ನೇತೃತ್ವದಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು, ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಹಣಕಾಸಿನ, ಶಿಕ್ಷಣದ, ಆರೋಗ್ಯದ ಮುಂತಾದ ಹಲವಾರು ಕ್ಷೇತ್ರಗಳಲ್ಲಿ ಯಾವುದೇ ಹಣಕಾಸಿನ ಲಾಭವಿಲ್ಲದೆ ಸ್ವಯಂ ಪ್ರೇರಣೆಯಿಂದ ಪ್ರೀ ಪರಸ್ಪರ ಪ್ರೀತಿ ಹಾಗೂ ಸಾಹೋದರ್ಯ ಮನೋಭಾವದಿಂದ ನೂರು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾದ ನಮ್ಮ ಈ ಸಂಘಟನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೈದರಂದು ತನ್ನ ನೂರನೇ ವರ್ಷದ ಶತಮಾನೋತ್ಸವವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡಿದೆ.
ಓಕೆ ಮೇಡಮ್, ಸಂಘಟನೆ ಬಗ್ಗೆ ತಿಳಿಸಿದ್ರಿ, ಧ್ಯೇಯ ಉದ್ದೇಶಗಳನ್ನು ತಿಳಿಸಿದ್ರಿ. ಮಹಿಳೆಯರಲ್ಲಿ ಸಬಲೀಕರಣವನ್ನು ಮೂಡಿಸುವಂಥದ್ದು, ನೈತಿಕ ಶಿಕ್ಷಣವನ್ನು ನೀಡುವಂಥದ್ದು ನಿಮ್ಮ ಸಂಘಟನೆಯ ಧ್ಯೇಯ ಅಂತ ಹೇಳಿ ಹೇಳಿದ್ರಿ. ಹಾಗೆ ನಮ್ಮ ಸಮಾಜಕ್ಕೆ ಯಾವೆಲ್ಲ ಕೊಡುಗೆಗಳನ್ನು ನಿಮ್ಮ ಸಂಘಟನೆ ನೀಡ್ತಾ ಬಂದಿದೆ, ಈ ಒಂದು ವಿಚಾರವನ್ನು ಡಾಕ್ಟರ್ ಸೈಯದಾ ಅಮ್ತುಲ್ ಹಸೀಬಾ ಮೇಡಮ್ ಅವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಓಕೆ, ನಮ್ಮ ಮಹಿಳಾ ಸಂಘಟನೆ ಮಾನವ ಕಲ್ಯಾಣ, ಸಮಾಜದ ಶಾಂತಿ ಹಾಗೂ ಸೌಹಾರ್ದತೆಗಾಗಿ ತನ್ನನ್ನು ನೂರು ವರ್ಷಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡಿದೆ. ಸಾಮಾಜಿಕ ಸೇವೆ, ಸಾಮಾಜಿಕ ಕರ್ತವ್ಯಗಳನ್ನು ನಿರಂತರವಾಗಿ ನಿಭಾಯಿಸುತ್ತಾ ಬರುತ್ತಿದೆ. ಬೇರೆ ಬೇರೆ ಹಳ್ಳಿಗಳಲ್ಲಿ, ನಗರಗಳಲ್ಲಿ ನಮ್ಮ ಮಹಿಳಾ ಸಂಘಟನೆಯ ವತಿಯಿಂದ ಹಾಗೂ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ರಕ್ತದಾನ ಶಿಬಿರಗಳು ಹಾಗೂ ಉಚಿತ ಆರೋಗ್ಯ ಶಿಬಿರಗಳು ಆಗಾಗ ನಾವು ಹಮ್ಮಿಕೊಳ್ಳುತ್ತೇವೆ. ಮತ್ತು ಧನ ಮತ್ತು ದಾನ ಧರ್ಮ ದಾನ ಧರ್ಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ನಾವು ಮುಂಚೂಣಿಯಲ್ಲಿರುತ್ತೇವೆ, ಸದಾ ಸಿದ್ಧರಾಗಿರುತ್ತೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಅಂಗವಿಕಲ ಮಕ್ಕಳ ಸಂಸ್ಥೆಗಳಿಗೆ ಆಗಾಗ ಭೇಟಿ ನೀಡಿ ಅಲ್ಲಿ ಅವರಿಗೆ ಬೇಕಾದ ಅಗತ್ಯವಾದ ವಸ್ತುಗಳು, ಉಡುಗೊರೆಗಳನ್ನು ನೀಡಿ ಅಲ್ಲಿ ಕ್ರೀಡಾ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿ ಬಹುಮಾನ ವಿತರಣೆ ಮಾಡ್ತೀವಿ. ನಂತರ ನಾವೇ ಮಾನವರಾದ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯನ್ನು ಮೂಡಿಸಲಿಕ್ಕೆ ಸಕಲ ಪ್ರಯತ್ನಗಳು ನಮ್ಮ ಸಂಘಟನೆಯಿಂದ ಮಾಡಲಾಗುತ್ತದೆ. ಮತ್ತೆ ಪ್ರಕೃತಿ ವಿಕೋಪಗಳು ಸಂಭವಿಸಿದಾಗ ವಿಪತ್ತು ಪರಿಹಾರ ಒದಗಿಸಲು ಪ್ರಯತ್ನ ಮಾಡುತ್ತೇವೆ. ಅಷ್ಟೇ ಅಲ್ಲದೆ ಬಡ ಮಕ್ಕಳ ಬಡ ಮಕ್ಕಳಿಗೆ ಶಿಕ್ಷಣ ಒದಗಿಸಲು ಧನ ಸಹಾಯ, ಬಡ ಹೆಣ್ಣು ಮಕ್ಕಳ ಮದುವೆಗೋಸ್ಕರ ಬೇಕಾದ ಸಾಮಗ್ರಿಗಳನ್ನು ಒದಗಿಸಲು ನಾವು ನಮ್ಮ ನಮ್ಮ ಸಂಸ್ಥೆ ನಮ್ಮ ಸಂಘಟನೆಯಿಂದ ಎಲ್ಲ ಪ್ರಯತ್ನಗಳನ್ನು ನಾವು ನಡೆಸುತ್ತೇವೆ. ಮತ್ತು ನಮ್ಮ ಮಹಿಳಾ ಸಂಘಟನೆಯ ಖರ್ಚಿನಿಂದ ಪ್ರಪಂಚದ ಹಲವು ಭಾಗಗಳಲ್ಲಿ ಶಾಲೆಗಳು, ಆಸ್ಪತ್ರೆಗಳು, ಪ್ರಾರ್ಥನಾ ಕೇಂದ್ರಗಳನ್ನು ಸಹ ನಿರ್ಮಾಣಿಸಲ ನಿರ್ಮಿಸಲಾಗಿದೆ. ನಮ್ಮ ಸಂಘಟನೆಯ ಆಧ್ಯಾತ್ಮಿಕ ನೇತಾರರಾದ ಹಜರತ್ ಮಿರ್ಜಾ ಮಸ್ರೂರ್ ಅಹ್ಮದ್ರವರ ಮಾರ್ಗದರ್ಶನದಲ್ಲಿ ಸರ್ವಧರ್ಮಗಳ ಸಮನ್ವಯ, ಸಮುದಾಯದ ಐಕ್ಯತೆ ಹಾಗೂ ಸಮಾಜದಲ್ಲಿ ಶಾಂತಿ ನಿರ್ಮ ನಿರ್ಮಿಸಲು ಪ್ರಪಂಚದ ಹಲವು ಭಾಗಗಳಲ್ಲಿ ಮಹಿಳೆಯರ ಸರ್ವಧರ್ಮ ಶಾಂತಿ ಸಮ್ಮೇಳನಗಳನ್ನು ಪ್ರತಿ ವರ್ಷ ಹಮ್ಮಿಕೊಳ್ಳುತ್ತೇವೆ. ಮತ್ತು ಬಹಳ ಮುಖ್ಯವಾಗಿ ಹ್ಯುಮ್ಯಾನಿಟಿ ಫಸ್ಟ್ ಎಂಬ ಅಂತಾರಾಷ್ಟ್ರೀಯ ಚಾರಿಟಿ ಸಂಸ್ಥೆಯ ಮೂಲಕ ವಿವಿಧ ಮಾನವೀಯ ಕಾರ್ಯಗಳನ್ನು ನಮ್ಮ ಮಹಿಳೆಯರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅಂತಹ ಕಾರ್ಯಗಳಲ್ಲಿ, ಮಾನವೀಯ ಕಾರ್ಯಗಳಲ್ಲಿ ನಮ್ಮ ಮಹಿಳೆಯರು ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ ಉಚಿತ ವೈದ್ಯಕೀಯ ಸೇವೆ ಮತ್ತು ಬಡ ರಾಷ್ಟ್ರಗಳಾದ ಆಫ್ರಿಕಾದಂತಹ ಬಡ ರಾಷ್ಟ್ರಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುವುದು ಮತ್ತು ವ್ಯವಸಾಯ ಕಲ್ಪಿಸುವುದು, ಇಂತಹ ಬಹಳಷ್ಟು ಮಾನವೀಯ ಕಾರ್ಯಗಳಲ್ಲಿ ಮಹಿಳೆಯರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಒಟ್ಟಾರೆ ಸಮಾಜದ ಯೋಗಕ್ಷೇಮಕ್ಕೆ ನಮ್ಮ ಮಹಿಳಾ ಸಂಘಟನೆಯ ನಮ್ಮ ಮಹಿಳಾ ಸಂಘಟನೆಯು ವಿವಿಧ ರೀತಿಯಲ್ಲಿ ಕೊಡುಗೆ ನೀಡುವಲ್ಲಿ ತನ್ನ ಪಾತ್ರವನ್ನು ನಿರಂತರವಾಗಿ ವಹಿಸುತ್ತಿದೆ.
ವಿಶ್ವ ಮಹಿಳಾ ದಿನಾಚರಣೆಯನ್ನು ವರ್ಷದಲ್ಲಿ ಒಂದು ಬಾರಿ ಆಚರಿಸುವುದಕ್ಕಿಂತ ನಮ್ಮ ಮಹಿಳೆಯ ನಮ್ಮ ಸಂಘಟನೆಯ ಮಹಿಳೆಯರು ಸಮಾಜಕ್ಕೆ ಧನಾತ್ಮಕ ಕೊಡುಗೆಯನ್ನು ನೀಡುತ್ತಾ ವರ್ಷದ ಮುನ್ನೂರ ಅರವತ್ತ ಅರವತ್ತೈದು ದಿನಗಳೂ ಸಹ ಮಹಿಳೆಯರ ದಿನ ಎಂದು ಆಚರಿಸುವಲ್ಲಿ ಬಹಳ ಯಶಸ್ವಿಯನ್ನು ಹೊಂದಿದ್ದಾರೆ, ಯಶಸ್ವಿಯನ್ನು ಸಾಧಿಸಿದ್ದಾರೆ ಅಂತ ಹೇಳಿದರೂ ತಪ್ಪಿಲ್ಲ.
ಈಗ ಇಲ್ಲಿ ಹೇಳಿದ ಹಾಗೆ ಒಬ್ಬ ಮಹಿಳೆ ತನ್ನ ಮಕ್ಕಳಿಗೆ, ಕುಟುಂಬಕ್ಕೆ ಹಾಗೂ ಸಮಾಜದ ಎಲ್ಲ ರೀತಿಯ ಕರ್ತವ್ಯಗಳನ್ನು ನಿಭಾಯಿಸಬೇಕಾದರೆ ಅವಳು ಮೊದಲು ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯವಂತಳಾಗಿರಬೇಕು. ಈ ವೈಜ್ಞಾನಿಕ ಯುಗದಲ್ಲಿ ಮಹಿಳಾ ಸ ಮಹಿಳೆಯರು ಸ್ವತಃ ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಅದೇ ರೀತಿ ಈ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಮತ್ತು ಸಾಮಾನ್ಯ ಜ್ಞಾನದ ಬಗ್ಗೆಯೂ ಅರಿತಿರಬೇಕು. ಒಟ್ಟಾರೆ ಹೇಳುವುದಾದರೆ, ಒಬ್ಬ ಮಹಿಳೆ ಸಾತ್ವಿಕ ಮತ್ತು ಆರೋಗ್ಯವಂತಳಾಗಿದ್ದರೆ ಅವಳು ಪುರುಷರಿಗಿಂತ ಹಲವು ಹೆಜ್ಜೆ ಮುಂದುವರಿಯಲು ಸಾಧ್ಯ. ಕೊನೆಯದಾಗಿ, ನಾವು ಮಹಿಳೆಯರು ಭಾರತದ ಸತ್ಪ್ರಜೆಗಳಾಗಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉತ್ತಮ ಮಾದರಿಯಾಗೋಣ ಎಂದು ಪ್ರಾರ್ಥಿಸುತ್ತಾ, ನಮ್ಮ ಸಂಘಟನೆ ವತಿಯಿಂದ ಎಲ್ಲ ಪ್ರೀತಿಯ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಮತ್ತು ಇಂದಿನ ಕಾರ್ಯಕ್ರಮಕ್ಕೆ ನಮ್ಮನ್ನು ಇಲ್ಲಿ ಆಹ್ವಾನಿಸಿದ Kannada medium twenty four into seven ತಂಡದವರಿಗೆ ನಮ್ಮ ಹೃದಯ ತುಂಬಿದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಸ್, ಕೇಳಿದ್ರಲ್ಲ, ಅಹಮದೀಯ ಮುಸ್ಲಿಂ ಮಹಿಳಾ ಸಂಘಟನೆ ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದೆ, ಮಹಿಳೆಯ ಶ್ರೇಯೋಭ ಶ್ರೇಯೋಭಿವೃದ್ಧಿಗೆ ಅದರ ಜೊತೆಗೆ ಮಹಿಳೆಯರಿಗೆ ಉತ್ತೇಜನವನ್ನ ನೀಡುವಂತಹ ಕೆಲಸ ಯಾವ ನಿಟ್ಟಿನಲ್ಲಿ ಮಾಡ್ತಿದೆ ಅಂತ ಹೇಳಿ ಎಲ್ಲ ಮಾಹಿತಿಯನ್ನ ಸಂಘಟನೆಯ ಮಹಿಳೆಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಇಂದಿನ ಕಾರ್ಯಕ್ರಮಕ್ಕೆ ಬಂದು ಮಾಹಿತಿಯನ್ನ ನೀಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ನಿಮಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು.
ಎಸ್, ವಿಶ್ವ ಮಹಿಳಾ ದಿನಾಚರಣೆ ಎಲ್ಲೆಡೆ ಕೂಡ ತುಂಬಾ ವಿಜೃಂಭಣೆಯಿಂದ ಮಹಿಳೆಯರು ಖುಷಿ ಖುಷಿಯಿಂದ ಆಚರಿಸ್ತಾ ಇದ್ದಾರೆ. ಇದೇ ಸಂಭ್ರಮ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಮಹಿಳೆಯರಲ್ಲಿ ಮಹಿಳೆಯರಲ್ಲಿ ಇರಲಿ ಅಂತ ಹೇಳಿ ಆಶಿಸ್ತಾ, ತೊಟ್ಟಿಲನ್ನ ತೂಗುವ ಕೈ ದೇಶವನ್ನ ಕೂಡ ಆಳಬಲ್ಲದನ್ನ ಆಳಬಲ್ಲದು ಅನ್ನುವ ಒಂದು ವಾಕ್ಯವನ್ನ ನೆನಪಿಸ್ತಾ ಇಂದಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮತ್ತಷ್ಟು ಕಾರ್ಯಕ್ರಮಗಳಿಗೆ ನೋಡ್ತಾ ಇರಿ Kannada medium twenty four into seven.